Thank you, thank you.
ಬೊಕ ವಿಶೇಷ ಏನು ಭರವಸೆ ಕೊಟ್ಟರೆ ಅಂತ ಒಂದು ನಮಗೆ
Full ಬಿಸಿಯಾ?
ಸರ್, ಏನ್ ಮಾಡ್ಲಿಕ್ಕೆ ಆಗ್ತದೆ
ಹೌದು.
ಕೊರಬ ಕೊರಗ ಅಭಿವೃದ್ಧಿ ಸಂಘದ ಒಕ್ಕೂಟದವರು ತನ್ನ ಬಹಳ ದಿನ ಪ್ರತಿಭಟನೆ ಇವತ್ತು ಮಾಡ್ತಿದ್ದಾರೆ, ನೋವನ್ನು ವ್ಯಕ್ತಪಡಿಸಿದ್ದಾರೆ.
ಪ್ರಾಕ್ಟಿಕಲಿ ಸ್ವಲ್ಪ
ಬಹುಶಃ ನಮ್ಮ ಸಮಾಜದ ಮತ್ತು ನಮ್ಮ ಜಿಲ್ಲೆಯ ಮುಗ್ಧ ಸಂಸ್ಕೃತಿಯ ಪ್ರತಿಬಿಂಬವಾದ ಕೊರಗ ಸಮುದಾಯ.
ಸಮುದಾಯ.
ಆ ಒಂದು ಸಮುದಾಯ ಜೊತೆ ನಿಲ್ಬೇಕಾದದ್ದು ಅದು ನಮ್ಮ ಎಲ್ಲ ಜನಪ್ರತಿನಿಧಿಗಳ ಮತ್ತು ಸರ್ವ ಸಮಾಜದ ಎಲ್ಲ ವರ್ಗದ ಅಧಿಕಾರ ಜವಾಬ್ದಾರಿ ಆಗಿದೆ. ಸೊ ಅವ್ರ ನೋವು ಏನಿದೆಯಾ, ಅವರ ಬೇಡಿಕೆ ಏನಿದೆ ನಾವು ಕೇಳಿಕೊಂಡಿದ್ದೇವೆ. ಆ ಒಂದು ಬೇಡಿಕೆ ಯಾರೆಲ್ಲ ಇವತ್ತು ಕಲ್ತದ್ದು ಕಡಿಮೆ, ಕಲ್ತವರಿಗೆ ಒಂದು ಔಟ್ಸೋರ್ಸ್ ಪರ್ಮನೆಂಟ್ ಅಲ್ಲಿ ಔಟ್ಸೋರ್ಸ್ ಅಲ್ಲಿ ಅದನ್ನು ಕೆಲಸ ಮಾಡಲಿಕ್ಕೆ ನಿಗದಿಪಡಿಸಬೇಕಂತೇಳಿ. ಅದಕ್ಕಾಗಿ ಎಲ್ಲಿ ಎಲ್ಲ ಔಟ್ಸೋರ್ಸ್ ಅಲ್ಲಿ ಅವಕಾಶ ಇದೆ ಅಲ್ಲಿ ಒಂದು ಅವಕಾಶವನ್ನು ಕೊಡಬೇಕಾದ್ರೆ ಸೂಚಿಸಲಿಕ್ಕೆ ನಾನು ಕೂಡ ಅಧಿಕಾರಿ ಜೊತೆ ನಾವು ಇವತ್ತು ಚರ್ಚೆ ನಾವು ಇವತ್ತು ಮಾಡ್ತೇವೆ. ಮತ್ತೆ ಉನ್ನ ಅವರ ರೆವೆನ್ಯೂ ಸಂಬಂಧಪಟ್ಟಾಗ ಇನ್ನಿತರ ಕೆಲವು ವಿಚಾರ ಹೇಳಿದ್ದಾರೆ. ಅದನ್ನು ಬೆಂಗಳೂರಿನಲ್ಲಿ ಬಹುಶಃ ಮುಂದಿನ ಹದಿನೈದು ದಿನ ನಂತರ ಬೆಂಗಳೂರಿನಲ್ಲಿ ಆ ಸಂಬಂಧಪಟ್ಟ ಮಂತ್ರಿಗಳು ಮತ್ತು ಉನ್ನತ ಮಟ್ಟದ ಅಧಿಕಾರಿ ಕೂತ್ಕೊಂಡು ಚರ್ಚೆ ಮಾಡಿ ಇವರ ಬೇಡಿಕೆಗಳೇನು, ಅದು ಎಷ್ಟು ಬೇಡಿಕೆ ಆಗ್ತದೆ, ಎಷ್ಟು ಆಗುವುದಿಲ್ಲ, ಸ್ಪಷ್ಟವಾದ ಚಿತ್ರಣ ಮಾಡಿ ಮತ್ತೆ ಆಗುವ ಕೆಲಸಕ್ಕೆ ಮುಂದೆ ಹೋಗುವಂತ ವ್ಯವಸ್ಥೆ ನಾವೆಲ್ಲ ಕೂಡ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನ ನಾನು ಮಾಡ್ತೇನೆ. ನನ್ನ ಸಣ್ಣ ನಾನು ಆರೋಗ್ಯ ಸಚಿವನಾಗಿದ್ದಲ್ಲಿ ಕೂಡ ಈ ಸಮುದಾಯಕ್ಕೆ ಬೇರೆ ಬೇರೆ ಯೋಜನೆಗಳು ಮತ್ತು ಅವತ್ತು ಒಂದು ಜಿಲ್ಲಾ ಮಟ್ಟದ ಪೋಸ್ಟಿಗೆ ಬಹಳಷ್ಟು ಬೇಡಿಕೆ ಇದ್ರೂ ಕೂಡ ಅವತ್ತು ಕಲ್ತಂತ ಒಬ್ಬ ಕೊರಗ ಸಮುದಾಯ ಯುವಕನೇ ಕೊಟ್ಟಿದ್ದೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ. He is the best officer ಈಗ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ. ಸೊ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ವಿಶ್ವಾಸ ಕೂಡ ನಮಗೆ ಇದೆ ಮತ್ತೆ ಎಲ್ಲರೂ ಕೂಡ ಅವರ ಜೊತೆಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಅವರ ಪ್ರತಿಭೆ ಹಿಂದೆ ಬಳಿ ಕೇಳಿಕೊಂಡಿದ್ದೇನೆ, ಅವರ ಹಿಂದೆ ಬಳಿ ಹೇಳ್ತೇನೆ.
ನೇರ ನೇಮಕಾತಿ ಸಾಧ್ಯ ಇಲ್ವಾ? ನೀವು ಮನಸ್ಸು ಮಾಡಿದ್ರೆ ಆಗ್ತದಲ್ಲ ನೇರ ನೇಮಕಾತಿ?
ಯಾವುದು ಯಾಕೆ ನಾನು ಕೂಡ ಮಂತ್ರಿ ಆಗಿದ್ದವ, ನೇರ ನೇಮಕಾತಿ ಡೈರೆಕ್ಟ್ ಆಗಿ ಆಗುದಿಲ್ಲ. ಅದಕ್ಕೆ ಸ್ವಲ್ಪ ಒಂದು ಅಮೆಂಡ್ಮೆಂಟ್ ಪಾಲಿಸಿ ಚೇಂಜ್ ಮಾಡಬೇಕು. ಯಾಕಂತ ಇಲ್ಲಿ ರಿಸರ್ವೇಷನ್ ಇರ್ತದೆ. ನೇರ ನೇರ ನೇಮಕಾತಿ merit and roster is very important. ಇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ರೋಸ್ಟರ್ ಮತ್ತು ಮೆರಿಟ್.
ಸರ್
ಮೆರಿಟ್ ಇದ್ದು ರೋಸ್ಟರ್ಗೆ ಬರುವಾಗ ಇವರಲ್ಲಿ ಬೇರೆ ಬೇರೆ ಸಬ್ಸೆಕ್ಷನ್ಸ್ ಇದೆ, ಅವರು ಇನ್ನಕ್ಕಿಂತ ಇವರಿಗಿಂತ ಬಲಿಷ್ಠ ಆಗಿರ್ತಾರೆ, ಅವರು ಅದನ್ನು ಇವರಿಗೆ ವಂಚಿತ ಆಗುವ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲ ಚರ್ಚೆ ಮಾಡ್ತೇವೆ, ಯಾವ ರೀತಿ ನಿಯಮ ತರಬಹುದು ಅಂತ ಆಲೋಚನೆ ಮಾಡಿ ಅದು ಅನುಷ್ಠಾನ ಮಾಡ್ತೇವೆ.
ಸರ್, ಈಗ ಕೇರಳ ದುರಂತ ಒಂದು ಎಚ್ಚರಿಕೆ ಗಂಟೆ ನಮ್ಮ ನೆರೆ ರಾಜ್ಯ ಕರ್ನಾಟಕ ಕೂಡ. ಇಲ್ಲೂ ಕೂಡ ಸಾಕಷ್ಟು ಈಗ ಕೊಡಗು ಇರ್ಬೋದು, ಆ ಪ್ರದೇಶ ಎಲ್ಲ.
ಕರಾವಳಿಗೆ.
ನೀವೊಬ್ಬರು ವಿಧಾನಸಭಾಧ್ಯಕ್ಷರು, ಏನು ಸರ್ಕಾರಕ್ಕೆ ಇದು ಮಾಡ್ಲಿಕ್ಕೆ ನಿಮಗೆ ಅವಕಾಶ ಇದೆ ಮುಂದಿನ ದಿನಗಳ?
ಈಗ ಕೇರಳದ ವಯನಾಡಿನಲ್ಲಾದ ಘಟನೆ ನಮಗೆ ಅತ್ಯಂತ ನೋವು ತಂದಿದೆ ಮತ್ತು ದಿಗ್ಭ್ರಮೆ ಕೂಡ ಆಗಿದೆ. ಈ ರೀತಿಯೂ ಕೂಡ ಪ್ರಕೃತಿ ಆಗ್ತದಂತ ಆಗ್ಬೋದಂತೇಳಿ ನಮ್ಮ ಜೀವನಮಾನದಲ್ಲೇ ಇವತ್ತು ಪ್ರಥಮ ಬಾರಿಗೆ ನಾವಿಂತ ಒಂದು ದುರ್ಘಟನೆ ನಾವು ನೋಡುವಂಥದ್ದು ನಮ್ಗೆ ಅತ್ಯಂತ ನೋವು ಇವತ್ತು ಎಲ್ಲ ಹಂತದಲ್ಲಿ ಕೂಡ ಇವತ್ತು ಇದೆ. ಆ ಪ್ರಕೃತಿಯ ವಿಕೋಪ ಅದು ದೇವರ ಸೃಷ್ಟಿ, ಅದನ್ನು ಯಾರು ಕೂಡ ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ತಡೆಗಟ್ಟಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಸ್ವಯಂ ಜನ ಜನರಿಗೆ ಮಾಡಬಹುದು, ಪ್ರಯತ್ನ ಆಗಬಹುದು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮಾಡ್ತಾ ಎಲ್ಲ ನಿಂತ ಹೇಳಲಿಕ್ಕೆ ಆಗುದಿಲ್ಲ. ಎಲ್ಲಿ ಎಲ್ಲ ಕಡೆ ಜಾಗೃತೆ ವಹಿಸಿಕೊಂಡಿದ್ದಾರೆ ಅಲ್ಲಿ ಕೂಡ ಅದದು ಕೂಡ ಇವತ್ತಿದೆ. ಆದರೆ ನಾವು ಬಹುಶಃ ಇವತ್ತು ಜನಸಾಮಾನ್ಯರು, ಅಧಿಕಾರಿ ವರ್ಗದವರು, ಇಲಾಖೆಯವರು ಅಲ್ಲಿ ಅಲ್ಲಿ ಬಹುಶಃ ಸಮ ನಮ್ಮಿಂದ ಮಾನವ ಸಮಸ್ಯೆಯಿಂದಾಗಿ, ಮಾನವರ ತಪ್ಪಿನಿಂದಾಗುವಂಥ ಸಮಸ್ಯೆಯನ್ನು, ದುರ್ಘಟನೆಯನ್ನು ದೂರ ಮಾಡಲಿಕ್ಕೆ ಎಲ್ಲರೂ ಕೂಡ ಆತ್ಮಾವಲೋಕನ ಮತ್ತು ಎಚ್ಚೆತ್ತುಕೊಳ್ಬೇಕಂತ ಹೇಳಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಸರ್ಕಾರ ಮತ್ತು ಯೋಜನೆ ಬೇಕಾಗುವಂಥ ನಿಯಮಗಳು ಕೂಡ ಇದಕ್ಕೂ ಮಾಡಬೇಕಾಗ್ತದೆ. ಮಾಡಿದ್ದನ್ನು ಜನ ಅನುಸರಿಸಬೇಕು ಅಂತ ಮನೋಭಾವನೆ ಇವತ್ತು ಹಮ್ಮಿಕೊಳ್ಬೇಕು.
ಅನುಸರಿಸಬೇಕು.
ಯಾಕೆ ಈ ಭೂಮಿ ನಮಗೆ ಮಾತ್ರ ಅಲ್ಲ, ಇನ್ನು ಹುಟ್ಟಿ ಬರಲಿಕ್ಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ. ಅವ್ರಿಗೆ ಬಿಟ್ಟು ಉತ್ತಮವಾದ ಭೂಮಿ ಬಿಟ್ಟು ಹೋಗೋ ಜವಾಬ್ದಾರಿ ಅದು ನಮ್ಮ ಜವಾಬ್ದಾರಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಪ್ರಕೃತಿಯನ್ನು ಉಳಿಸುವಂಥದ್ದು, ಸ್ವಚ್ಛತೆ ಕಾಪಾಡುವಂಥದ್ದು, ಅಥವಾ ಈ ಒಂದು ಮಣ್ಣಿನ ವಿರುದ್ಧವಾಗಿ ನಾವು ಇವತ್ತು ಕಟ್ಟಡ ಮತ್ತು ಇವತ್ತು ಮನೆಗಳನ್ನು ಕಟ್ಟುವಂಥದ್ದು, ಅಭಿವೃದ್ಧಿ ಹೆಸರಿನಲ್ಲಿ ಬಹುಶಃ ಕೆಳಗಿದ್ದವನಿಗೆ ಮೇಲೆ ಗೊತ್ತೇ ಇಲ್ಲಪ್ಪ ಕೆಳಗಿದ್ದಾನಂತೇಳಿ, ಕೆಳಗೆ ಕಟ್ಟುವವನಿಗೆ ಮೇಲೆ ಇದ್ದಾನಂತ ಕೂಡ ಗೊತ್ತಿಲ್ಲ.
ಅಭಿವೃದ್ಧಿ ಹೆಸರಲ್ಲಿ. ಗೊತ್ತಿಲ್ಲ.
ಬರುವಂತ ನೀರು ಅದು ಎಲ್ಲಿಂದೆಲ್ಲ ಬರ್ತದೆ, ಎಲ್ಲಿಂದ ಹೋಗ್ತಾನೆ ಲೆಕ್ಕ ಮಾಡಿದ್ರೆ ಆಗುದು, ಅದು ಭೂಮಿಗೆ ಹೋಗುದು. ಭೂಮಿಗೆ ಹೋದ ಹೋಗಿ ಹೋಗಿ ಏನ್ ಮಾಡಿದ್ರೆ ಒಂದು ದಿವಸ ಅದು ಭಾರ ಆದಾಗ ಸೊ ಇದನ್ನೆಲ್ಲ ಬಿದ್ದಂತ ನೀರನ್ನು ಹೇಗೆ ನಾವು ತೆಕ್ಕೊಂಡು ಒಂದು ಕಡೆ ಮುಟ್ಟಿಸಬೇಕು, ಇದೆಲ್ಲ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ.
ನಿಮ್ಮ ಟೈಮಲ್ಲಿ ತುಳು ಭಾಷೆ ಏನು ನಿರೀಕ್ಷೆ ಮಾಡ್ಬೋದು? ಬಹಳ ಇಂಟ್ರೆಸ್ಟಿಂಗ್ ಮಾತುಕತೆ ಎಲ್ಲ ಆಗ್ತಾ ಇದೆ, ಏನು ನಿರೀಕ್ಷೆ ಮಾಡ್ಬೋದು?
ನಮ್ಮ ತುಳುನಾಡಿನ ಬಹುಶಃ ಸಂಸ್ಕೃತಿಯ ಮತ್ತು ಒಂದು ಪರಂಪರೆಯ ಒಂದು ಭಾಷೆ ಆಗಿರುವಂಥ ತುಳುನಾಡು ತುಳು ಭಾಷೆಯನ್ನು ಇವತ್ತು ಈಗಾಗಲೇ ನಮ್ಮ ಕಲಾವಿದರು ನಾಟಕ.